ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಒಳಗಿನ ಶಕ್ತಿ, ಒಂದು ಸೃಜನಶೀಲತೆ ಇರುತ್ತದೆ. ಇದನ್ನೇ ನಾವು ಇನ್ಫಿನಿಟಿ ಅಂತ ಕರಿತೇವೆ. ಇದು ನಮ್ಮ ಕಲ್ಪನೆ, ಭಕ್ತಿ, ಪ್ರಯತ್ನ ಮತ್ತು ಧೈರ್ಯಗಳ ಸಮನ್ವಯ. ಈ ದಿನ ನಾವು ಇನ್ಫಿನಿಟಿಯ ಬಗ್ಗೆ, ಅಂದರೆ ಅದನ್ನು ಯಾವ ರೀತಿಯಲ್ಲಿ ನಾವು ಯೂಸ್ ಮಾಡಿದರೆ ನಾವು ಕೇಳಿಕೊಂಡಿದ್ದನ್ನು ಪಡೆಯಬಹುದು ಎಂದು ನೋಡೋಣ. ಫ್ರೆಂಡ್ಸ್, ಈ infinitysymbol ಕೇವಲ ಒಂದು ಆಕೃತಿಗಿಂತ ಹೆಚ್ಚಿನದಾಗಿದೆ. ಇದು ಅಂತ್ಯವಿಲ್ಲದೆ ಸಮೃದ್ಧಿ, ನಿರಂತರತೆ ಮತ್ತು ಹರಿವಿನ ಒಂದು ಪವಿತ್ರ ಸಂಕೇತ ಎಂದು ಹೇಳ್ಬೋದು. ನೀವು ಅದರೊಂದಿಗೆ ಹೊಂದಿಕೊಂಡಾಗ ನೀವು ನಿಮ್ಮ ಜೀವನದಲ್ಲಿ ಅನಂತ ಸಮೃದ್ಧಿ, ಸಂಪತ್ತನ್ನು ಹೊಂದುತ್ತೀರಿ. ಈ ಒಂದು ಸಣ್ಣ ರಿಚುವಲ್ನಿಂದ ನೀವು ನಿಮ್ಮ ಅದ್ಭುತ ಸಂಪತ್ತು ಹೊಂದಬಹುದು. ಆ ಒಂದು ರಿಚುವಲ್ನ ಹೇಗೆ ಮಾಡೋದು ಎಂದು ನೋಡೋಣ. ಒಂದು ಚೌಕಾಕಾರದ ಪೇಪರ್ ಮೇಲೆ ಈ ಇನ್ಫಿನಿಟಿ ಸಿಂಬಲನ್ನು ಬರೆಯಿರಿ. ನಂತರ ಅದನ್ನು ನಿಮ್ಮ ಕಡೆಗೆ ಮಡಿಸಿ ಅದನ್ನು ನಿಮ್ಮ ಬ್ಯಾಗ್ ಅಥವಾ ಪರ್ಸ್ನಲ್ಲಿ ಸೇಫಾಗಿ ಇರಿಸ್ಕೊಳ್ಳಿ. ಅಂದರೆ ನಿಮ್ಮ ಕಡೆಗೆ ಪೇಪರನ್ನು ಮಡಿಸಿಕೊಳ್ಳುವುದರ ಸಂಕೇತ ಅನಂತ ಶಕ್ತಿಯನ್ನು ಒಳಗೆ ಎಳೆದುಕೊಂಡ ಹಾಗೆ. ನಂತರ ಆ ಬ್ಯಾಗ್ ಅಥವಾ ಪರ್ಸನ್ನು ನೀವು ಪ್ರತಿ ಬಾರಿ ನಿಮ್ಮ ಪರ್ಸನ್ನು ಓಪನ್ ಮಾಡಿದಾಗ ಅದು ಬೆಳೆಯುತ್ತಿರುವ ಸಂಪತ್ತಿಗೆ ಆಯಸ್ಕಾಂತದಂತೆ ವರ್ಕ್ ಮಾಡುತ್ತದೆ. ಇಂದೇ ಈ ಸಣ್ಣ ರಿಚುವಲ್ ಟ್ರೈ ಮಾಡಿ ಮತ್ತು ಹಣ ಎನ್ನುವುದು ನಿಮ್ಮ ಜೀವನದಲ್ಲಿ ಹೇಗೆ ಹೆಚ್ಚು ಹೆಚ್ಚು ಸರಾಗವಾಗಿ ಹರಿಯಲು ಪ್ರಾರಂಭಿಸುತ್ತದೆ ಎಂಬುದನ್ನು ನೀವೇ ಗಮನಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.